ಪ್ರಿಯಾಂಕಾ ಗಾಂಧಿ ಮೊದಲ ಟ್ವೀಟ್ನಲ್ಲಿ ಗಾಂಧೀಜಿ ಎಣಕಿದ್ದಾರೆ. ಹೌದು, ಇತ್ತೀಚೆಗಷ್ಟೇ ಟ್ವೀಟ್ ಲೋಕಕ್ಕೆ ಪಾದಾರ್ಪಣೆ ಮಾಡಿದ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ವಾದ್ರಾ ತಮ್ಮ ಮೊಟ್ಟ ಮೊದಲ ಟ್ವೀಟ್ನಲ್ಲಿ ಮಹಾತ್ಮ ಗಾಂಧಿ ಅವರನ್ನ ನೆನೆದಿದ್ದಾರೆ. ಸಾಬರಮತಿಯ ಸರಳ ಘನತೆಯಲ್ಲಿ ಸತ್ಯ ಎಂದಿಗೂ ಜೀವಂತವಾಗಿರುತ್ತೆ ಅಂತ ಪ್ರಿಯಾಂಕಾ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ ಮಹಾತ್ಮ ಗಾಂಧೀಜಿಯವರ ಸುಭಾಷಿತವೊಂದನ್ನ ಕೂಡ ಟ್ವೀಟ್ ಮಾಡಿದ್ದಾರೆ. ನಾನು ಎಂದಿಗೂ ಹಿಂಸೆಯನ್ನ ವಿರೋಧಿಸ್ತೇನೆ. ಮೇಲ್ನೋಟಕ್ಕೆ ಅದು ಒಳಿತನ್ನ ಮಾಡೋದಕ್ಕಾಗಿ ಮಾಡಿದ ಹಿಂಸೆ ಅಂತ ಅನ್ನಿಸಬಹುದು, ಆದ್ರೆ ಆ ಒಳಿತು ತಾತ್ಕಾಲಿಕ. ಆದ್ರೆ ಹಿಂಸೆಯಿಂದ ಸಂಭವಿಸಿದ ಅನಾಹುತ ಮಾತ್ರ ಶಾಶ್ವತ ಅಂತ ಮಹಾತ್ಮ ಗಾಂಧಿಯವರ ಮಾತನ್ನ ಪ್ರಿಯಾಂಕಾ ಗಾಂಧಿ ಅವರು ಪುನರುಚ್ಚರಿಸಿದ್ದಾರೆ. ಇತ್ತೀಚೆಗಷ್ಟೇ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗುವ ಮೂಲಕ ಪ್ರಿಯಾಂಕಾ ಗಾಂಧಿ ಅವರು ಸಕ್ರಿಯ ರಾಜಕಾರಣಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಆದ್ರೆ ಕಾಂಗ್ರೆಸ್ ಬಿಡುಗಡೆ ಮಾಡಿದ ತನ್ನ ಅಭ್ಯರ್ಥಿಗಳ ಮೊದಲ ಪಟ್ಟಿಯಲ್ಲಿ ಪ್ರಿಯಾಂಕಾ ಗಾಂಧಿ ಅವರ ಹೆಸರೇ ಇಲ್ಲ. ಸೊ ಪ್ರಿಯಾಂಕಾ ಗಾಂಧಿ ಅವರ ಮುಂದಿನ ನಡೆ ಏನು ಅನ್ನೋದು ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಕಾದ್ ನೋಡೋಣ ಏನಾಗತ್ತೆ ಅಂತ.